ಓಂ ಶ್ರೀ ಗುರುಭ್ಯೋಂ ನಮಃ. ಹರಿ ಓಂ. ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ವಿಚಾರಗಳನ್ನು ನಾವು ನಮ್ಮ ಚಾನಲ್ ಮುಖಾಂತರ ತಿಳ್ಕೊಬೋದು. ಭವಿಷ್ಯ ಮತ್ತು ಜಾತಕಗಳ ವಿಶ್ಲೇಷಣೆಯನ್ನ ಕೂಡ ಮಾಡಲಿಕ್ಕೆ ಅನುಕೂಲ ಆಗುವಂಥದ್ದು. ನಾನು ಮುಂದಿನ ದಿನಗಳಲ್ಲಿ ಜಾತಕ ವಿಶ್ಲೇಷಣೆಗಳನ್ನ ನಿರಂತರವಾಗಿ ಮಾಡ್ತಾ ಹೋಗ್ತೇನೆ. ಪ್ರಮುಖವಾಗಿ ಗೌರಿ ಹಬ್ಬ ಜಗತ್ತಿಗೆ ತಾಯಿಯಾಗಿರ್ತಕ್ಕಂತಹ ಲಲಿತಾಂಬಿಕೆ, ತ್ರಿಪುರ ಸುಂದರಿ, ಜಗನ್ಮಾತೆ, ಆದಿಪರಾಶಕ್ತಿ ಅಂತ ಏನ್ ಕರಿತೀವಿ, ತಾಯಿ ಮಹಾ ಮಹಾಗೌರಿಯ ರೂಪದಲ್ಲಿ ಮಾತೆಯಾಗಿ ಭೂಮಿಗೆ ಬಂದು ನಮ್ಮ ಪೂಜೆಯನ್ನ ಸ್ವೀಕರಿಸುವಂತಹ ಪವಿತ್ರಗಳಿಗೆ ಈ ಗೌರಿ ಗಣೇಶ ಹಬ್ಬ ಆಗಿದೆ. ಹೌದು, ದೇವರು ಭೂಮಿಗೆ ಇಳಿದು ಬರ್ತದ ಅಂತ ಅಂದ್ರೆ, ದೇವರು ಭೂಮಿಗೆ ಇಳಿದು ಬರದಿದ್ರೂ ಕೂಡ ಮನಸ್ಸಿನಲ್ಲಿ ತಾಯಿ ಮನೆಗೆ ಬಂದು ನೆಲೆಸಿದ್ದಾಳೆ, ನಾವು ಅವರ ಪೂಜೆಯನ್ನ ಮಾಡಿ ಅವಳ ಆಶೀರ್ವಾದವನ್ನ ಪಡ್ಕೊಬೇಕು ಅನ್ನುವಂಥದ್ದು ಉನ್ನತವಾದ ಮನಸ್ಥಿತಿ ಅನ್ನುವಂಥದ್ದು ಏನಿದೆ, ಅದರಿಂದಲೇ ಅತ್ಯಂತ ಪವಿತ್ರವಾದಂತಹ ಮನಸ್ಸು, ಆಹ್ಲಾದಕರವಾದಂತಹ ನೆಮ್ಮದಿ ನಮ್ದಾಗುವಂಥದ್ದು. ಹಾಗಾಗಿ ತಾಯಿ ಮಹಾಗೌರಿಯ ಪೂಜೆಯನ್ನ ನಾವು ಶಿರಸಾವಹಿಸಿ ಶ್ರದ್ಧಾ ಭಕ್ತಿಯಿಂದ ಕೈಲಾದಷ್ಟು ಯಥಾಶಕ್ತಿ, ಅಂದ್ರೆ ನಮ್ಮಲ್ಲಿರ್ತಕ್ಕಂತಹ ಹಣದಿಂದಲೇ ಜಾಸ್ತಿ ಸಾಲ ಮಾಡಿ ಪೂಜೆಯನ್ನ ಮಾಡೋ ಅಂಥದ್ದು ಶೋಭೆ ಅಲ್ಲ, ಅದು ಮಾಡ್ಲೂ ಕೂಡ ಬೇಡ. ಹಾಗಾಗಿ ನಾವು ಗೌರಿ ಹಬ್ಬವನ್ನ ಯಥಾಶಕ್ತಿ ಪೂಜೆಯನ್ನ ಮಾಡುವಂಥದ್ದು ಅಥವಾ ಯಾವುದೇ ಹಿಂದೂ ಧರ್ಮ ಗ್ರಂಥಗಳಿರ್ತಕ್ಕಂಥ ಯಾವುದೇ ಪೂಜೆ ಪುನಸ್ಕಾರಗಳನ್ನು ಕೂಡ ಯಥಾಶಕ್ತಿ ಪೂಜೆಯನ್ನ ಮಾಡಿ ಅಂತ ಹೇಳಿದರೆ ಹೊರತು ಆಡಂಬರವಾಗಿ ವೈಭವೀಕೃತವಾಗಿ ಮಾಡಿ ಅಂತ ಎಲ್ಲೂ ಹೇಳಿಲ್ಲ. ಸಾಲ ಮಾಡಿ ಪೂಜೆಯನ್ನ ಮಾಡಬಾರ್ದು. ನಮ್ಮ ಯಥಾಶಕ್ತಿ, ನಮ್ಮಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟರಲ್ಲಿ ನಾವು ಪೂಜೆಯನ್ನ ಮಾಡ್ಬೇಕಾಗುತ್ತೆ. ಮತ್ತೆ ನಾವು ಗೌರಿಯನ್ನ ಪೂಜೆಯನ್ನ ಮಾಡ್ಲಿಕ್ಕೆ ಸಮಯ ತೋರಿಸೋವಂಥದ್ದು ಕೂಡ ಇದೆ. ಅದನ್ನ ಹಿಂದಿನ ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೀನಿ. ಆ ಲಿಂಕನ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಅದನ್ನ ನೀವು ಕೂಡ ನೋಡ್ಬೋದಾಗುತ್ತೆ. ಮಾತೆ ಮಹಾಲಕ್ಷ್ಮಿಯನ್ನ ಮಾತೆ ಮಹಾಲಕ್ಷ್ಮಿ ರೂಪದಲ್ಲೇ ಮಹಾಗೌರಿಯನ್ನ ಕೂಡ ಪೂಜೆಯನ್ನ ಮಾಡುವಂಥದ್ದಿರುತ್ತೆ. ಕಳೆದ ಬಾರಿ ಮಹಾಲಕ್ಷ್ಮಿಯ ಆರಾಧನೆಯನ್ನ ಮಾಡ್ಲಿಕ್ಕೆ ಕಳಸದಲ್ಲಿ ಇಟ್ಟಿರ್ತಕ್ಕಂತಹ ವಸ್ತುಗಳನ್ನ ಹೊರತುಪಡಿಸಿ ಈ ಬಾರಿ ಕಳಸದಲ್ಲಿ ಯಾವೆಲ್ಲ ವಸ್ತುಗಳನ್ನ ಹಾಕಿ ಮಹಾಗೌರಿಯ ಪೂಜೆಯನ್ನ ಮಾಡ್ಬೇಕು ಅನ್ನುವಂಥದ್ದು ಇದ್ರೆ ಜಾಸ್ತಿ ಆಡಂಬರ ಅನ್ನುವಂಥದ್ದು ಏನಿಲ್ಲ. ಶುದ್ಧವಾದ ಅಂದ್ರೆ ಮೊದಲನೇದಾಗಿ ಬೆಳಗ್ಗೆ, ಆ ದಿನ ಬೆಳಗ್ಗೆ ನಾವು ಎದ್ದ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಶುಚಿರ್ಭೂತರಾಗಿ ದೇಹ ಶುದ್ಧಿಯನ್ನ ಮಾಡಿಕೊಂಡು ಒಂದು ಮಂತ್ರವನ್ನ ಜಪವನ್ನ ಮಾಡಿಕೊಂಡು ನಾವು ಪೂಜೆಯನ್ನ ಮಾಡ್ಬೇಕಾಗಿರ್ತಕ್ಕಂತಹ ಜಾಗವನ್ನ ನಾವು ಗಂಗಾಜಲ ಮತ್ತೆ ಶುದ್ಧವಾದ ನೀರಿನಿಂದ ಅರಿಶಿಣ ಮತ್ತೆ ಉಪ್ಪು ಇವುಗಳನ್ನ ಹಾಕಿ ನಾವು ಆ ಜಾಗವನ್ನ ಶುದ್ಧೀಕರಿಸಬೇಕು. ನಂತರ ನಾವು ಅಲಂಕಾರಕ್ಕೆ ಬೇಕಾದಂತಹ ಎಲ್ಲಾ ವಸ್ತುಗಳನ್ನು ಕೂಡ ಅಲ್ಲಿ ರೆಡಿ ಇಟ್ಕೊಬೋದು. ಮೂಲತಃವಾಗಿ ನಾನು ಪದೇ ಪದೇ ಹೇಳೋ ಅಂಥದ್ದು ಕಬ್ಬಿಣ ಮತ್ತೆ ಸ್ಟೀಲ್ ವಸ್ತುಗಳನ್ನ, ಆ ಲೋಹದ ವಸ್ತುಗಳನ್ನ ಬಳಸಬೇಡಿ ಅಂತ ಹೇಳ್ತೀನಿ. ಮತ್ತೆ ಆಡಂಬರಕವಾಗಿ ಅಲಂಕಾರಿಕಯುಕ್ತವಾದ ವಸ್ತುಗಳನ್ನ ಬಳಸುವಾಗ ಪ್ಲಾಸ್ಟಿಕ್ ವಸ್ತುಗಳನ್ನ ಬಳಸದೆ ನೀವು ಪೂಜೆಯನ್ನ ಮಾಡುವಂಥದ್ದು ಅತ್ಯಂತ ಸರ್ವಶ್ರೇಷ್ಠ ಆಗಿರುವಂಥದ್ದು. ಹಾಗಾಗಿ ನೀವು ಈ ವಿಚಾರವನ್ನ ಹೆಚ್ಚು ಗಮನದಲ್ಲಿ ಇಟ್ಕೊಬೇಕಾಗುತ್ತೆ. ಮತ್ತೆ ಕಳಸವನ್ನ ಸ್ಥಾಪನೆ ಮಾಡ್ಲಿಕ್ಕೆ ಮೊದಲು ನೀವು ತೆಂಗಿನಕಾಯಿಯನ್ನ ಸುಳಿಯುವಾಗಲೇ, ಅಂದ್ರೆ ಅದನ್ನ ಸಿಪ್ಪೆಯಿಂದ ಬೇರ್ಪಡಿಸುವಾಗಲೇ ಅಲ್ಲಿ ಇರ್ತಕ್ಕಂತಹ ಕಣ್ಣುಗಳನ್ನ ಕಾಣದೇ ಇರೋಂಥ ರೀತಿಯಲ್ಲಿ ಆ ಜುಟ್ಟನ್ನ ನೀವು ತೆಗಿಬೇಕಾಗುತ್ತೆ. ಜುಟ್ಟು ಪೂರ್ತಿ ತೆಗಿಬಾರ್ದು, ಕಣ್ಣುಗಳು ಕಾಣಬಾರ್ದು, ಕಣ್ಣುಗಳು ಮುಚ್ಚಿರ್ಬೇಕು. ಆ ತರ ಸುಳಿ ಇರೋ ಅಂತ ತೆಂಗಿನಕಾಯಿಯನ್ನ ನೀವು ಸುಳಿಬೇಕಾಗುತ್ತೆ. ನಂತರ ತಾಮ್ರ ಅಥವಾ ಬೇರೆ ಲೋಹ, ಹಿತ್ತಾಳೆ ಈ ರೀತಿಯ ಲೋಹದ ವಸ್ತುವಿನಿಂದ ತಯಾರು ಮಾಡಿರುವಂತಹ ಕಳಸವನ್ನ ನೀವು ಸ್ಥಾಪನೆಯನ್ನ ಮಾಡುವಂಥದ್ದು. ಅದಕ್ಕೆ ಶುದ್ಧವಾದ ನೀವು ಜಲವನ್ನ ಹಾಕುವಂಥದ್ದು. ಬಾವಿ ನೀರಾದ್ರೆ ಸರ್ವಶ್ರೇಷ್ಠ, ಬೋರ್ವೆಲ್ ನೀರಾದ್ರಂತೂ ಇನ್ನೂ ಶ್ರೇಷ್ಠ. ಹಾಗಾಗಿ ನೀವು ಬಾವಿ ನೀರು ಸಿಗಲ್ಲ ನಮ್ಗೆ ಅಂತಂದ್ರೆ ಬೋರ್ವೆಲ್ ನೀರನ್ನು ಕೂಡ ನೀವು ಅದರಲ್ಲಿ ಹಾಕುವಂಥದ್ದಿರುತ್ತೆ. ನಂತರ ಅದಕ್ಕೆ ಅರಿಶಿಣ ಕುಂಕುಮವನ್ನ ಇಟ್ಟು ನಂತರ ಅದಕ್ಕೆ ಅರಿಶಿಣದ ಕೊಂಬಿನಿಂದ ದಾರವನ್ನ ತಾಳಿ ರೂಪದಲ್ಲಿ ಕಟ್ಟುವಂಥದ್ದು ಅತ್ಯಂತ ಸರ್ವಶ್ರೇಷ್ಠ ಆಗಿರುತ್ತೆ. ನಂತರ ಇದನ್ನ ಸ್ಥಾಪನೆಯನ್ನ ಮಾಡ್ಲಿಕ್ಕೆ ಮೊದಲು ಬಾಳೆ ಎಲೆಯನ್ನ ಆ ಜಾಗದಲ್ಲಿ ಹಾಕಿ ಅದರ ಮೇಲೆ ಅಕ್ಕಿಯನ್ನ ಮೂರು ಇಡಿಯಷ್ಟು ಅಕ್ಕಿಯನ್ನ ಬೊಗಸೆಯಲ್ಲಿ ನೀವು ಹಾಕುವಂಥದ್ದು. ಬೊಗಸೆ ಈ ರೀತಿ ಬೊಗಸೆ ಇಟ್ಕೊಂಡು ಆ ಅಕ್ಕಿಯನ್ನ ಹಾಕುವಂಥದ್ದು. ಮೂರು ರೀತಿ ಮೂರು ಬೊಗಸೆ ಅಕ್ಕಿಯನ್ನ ಹಾಕಿ ಅದರ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನ ಬರೆಯುವಂಥದ್ದು. ಶ್ರೀ ಎಂಬುವ ಬೀಜಾಕ್ಷರಿ ಮಂತ್ರವನ್ನ ನೀವು ಅಲ್ಲಿ ಬರೆದು ಅದರ ಮೇಲೆ ಸ್ವಲ್ಪ ಚಿಟಿಕೆಯಷ್ಟು ಅರಿಶಿಣ ಮತ್ತೆ ಕುಂಕುಮವನ್ನ ಹಾಕಿ ನೀವು ಕಳಸ ಸ್ಥಾಪನೆಯನ್ನ ಮಾಡುವಂಥದ್ದು. ಕಳಸ ಸ್ಥಾಪನೆಗೆ ಮುಖವಾಡವನ್ನ ಹಾಕುವಂಥವ್ರು ಹಾಕ್ಬೋದು, ಅಥವಾ ಕಳಸವೇ ನಾವು ಶ್ರೀ ಗೌರಿ ಅಂತೇಳಿ ಪೂಜೆ ಮಾಡೋದ್ರಿಂದ ತೆಂಗಿನಕಾಯಿ ಪೂರ್ಣ ಫಲ ಅನ್ನುವಂಥದ್ದೇನಿದೆ ಅದೇ ನಮಗೆ ಶ್ರೀ ಗೌರಿಯ ರೂಪ ಆಗಿರೋದ್ರಿಂದ ಅದನ್ನು ಸ್ಥಾಪನೆ ಮಾಡುವಂಥದ್ದು ತುಂಬಾ ಶುಭಕರವಾಗಿರುತ್ತೆ.
ಮತ್ತೆ ಆ ದಿನದಲ್ಲಿ ನಾವು ಆ ಕಳಸಕ್ಕೆ ಈ ಬಟ್ಲಡಿಕೆ ಅಂತ ಏನ್ ಕರಿತೀವಿ ಅದನ್ನು ಕೂಡ ಹಾಕ್ಬೋದು. ನಂತರ ಚಿಲ್ಲರೆ ಅಂದ್ರೆ ತಾಮ್ರದ ನಾಣ್ಯ ಅಥವಾ ಹಿತ್ತಾಳೆಯ ನಾಣ್ಯವನ್ನ ಕೂಡ ನೀವು ಹಾಕಿ ಅದಕ್ಕೆ ಮೂರು ಏಲಕ್ಕಿ, ಎರಡು ಖರ್ಜೂರ ಮತ್ತೆ ಎರಡು ದ್ರಾಕ್ಷಿ, ಒಂದು ಗೋಡಂಬಿ, ನಾಲ್ಕು ಅಥವಾ ಐದು ಬಾದಾಮಿಗಳನ್ನ ಹಾಕಿ ಅದರಲ್ಲಿ ಮೂರು ಲವಂಗಗಳನ್ನ ಹಾಕಿ ನೀವು ಕಳಸವನ್ನ ಸ್ಥಾಪನೆಯನ್ನ ಮಾಡುವಂಥದ್ದು ಇರುತ್ತೆ. ನಂತರ ಅರಿಶಿಣದ ಕೊಂಬಿನಿಂದ ಅದಕ್ಕೆ ತಾಳಿಯ ರೂಪದಲ್ಲಿ ಮಾಂಗಲ್ಯವನ್ನ ಕಟ್ಟುವಂಥದ್ದು. ಇದಾದ ನಂತರ ನೀವು ಕಳಸವನ್ನು ಅಂದ್ರೆ ತೆಂಗಿನಕಾಯಿಯನ್ನ ಇಟ್ಟು ಅದಕ್ಕೆ ಅಲಂಕಾರವನ್ನ ಮಾಡುವಂಥದ್ದು. ಯಾರಾದರೂ ನೀವು ತೊಟ್ಕೊಂಡಿರ್ತಕ್ಕಂತಹ ಒಡವೆಗಳನ್ನ ಅದಕ್ಕೆ ಧರಣೆಯನ್ನ ಮಾಡಬೇಕು ಅಂತಂದಾಗ ಅದನ್ನ ಶುದ್ಧ ಜಲದಿಂದ, ಗಂಜಲದಿಂದ, ಹಾಲಿನಿಂದ ಮತ್ತೆ ಶುದ್ಧವಾದ ಜಲದಿಂದ ನೀವು ಅದನ್ನ ತೊಳೆದು, ಉಪ್ಪು ನೀರಿನಿಂದ ಅದನ್ನ ತೊಳೆದು ನಂತರ ಅದನ್ನ ನೀವು ಕಳಸಕ್ಕೆ ಧರಿಸಬಹುದಾಗುತ್ತೆ. ಅದಾದ ನಂತರ ಸಾಧ್ಯವಾದಷ್ಟು ಹೆಚ್ಚಿನ ಹೂಗಳನ್ನ, ಹಳದಿ ಹೂಗಳನ್ನ ಬಳಸಿ ನೀವು ಪೂಜೆಯನ್ನ ಮಾಡುವಂಥದ್ದು ಸರ್ವಶ್ರೇಷ್ಠ ಆಗಿರುತ್ತೆ. ನಂತರ ಮಲ್ಲಿಗೆಯುಕ್ತ ಮಲ್ಲಿಗೆ ಬಣ್ಣದ ಅಥವಾ ಮಲ್ಲಿಗೆಯ ಹೂಗಳನ್ನ ನೀವು ಬಳಸುವಂಥದ್ದು ಕೂಡ ಸರ್ವಶ್ರೇಷ್ಠ ಆಗಿರುತ್ತೆ. ನಂತರ ನೀವು ಈ ಪೂಜೆ ಅಲಂಕಾರಯುತವಾಗಿ ಪೂಜೆಯನ್ನ ಮಾಡದ ನಂತರ ಗಂಗಾ ಪೂಜೆಯನ್ನ ಮಾಡುವಂಥದ್ದು, ವಿನಾಯಕನ ಪೂಜೆಯನ್ನ ಮಾಡುವಂಥದ್ದು. ವಿನಾಯಕ ನಾಳೆ ಅಂದ್ರೆ ಆ ಹಬ್ಬ ಗೌರಿ ಹಬ್ಬದ ನಂತರ ಬರುವಂಥದ್ದು, ಅದು ಕೂಡ ಗೌರಿ ಪೂಜೆಯ ಮೊದಲು ವಿಘ್ನ ವಿನಾಯಕನನ್ನು ನೆನೆಸಿ ನೀವು ವಿಘ್ನರಾಜನನ್ನ ಪೂಜೆಯನ್ನ ಮಾಡೋ ಅಂಥದ್ದು ತುಂಬಾ ಉತ್ತಮ ಆಗಿರುತ್ತೆ. ನಂತರ ಈ ಗೌರಿ ಹಬ್ಬವನ್ನ ನಾನು ಮೊನ್ನೆ ಸಮಯ ತಿಳಿಸಿದ್ದೀನಿ ಭಾಗ ಒಂದರಲ್ಲಿ. ಅದರಲ್ಲಿ ಇರ್ತಕ್ಕಂತಹ ಸಮಯವನ್ನ ನೀವು ಆಯ್ಕೆ ಮಾಡಿಕೊಂಡು ಆ ಸಮಯದಲ್ಲಿ ನೀವು ಇಲ್ಲಿ ಮುಂದೆ ಬರ್ತಕ್ಕಂತಹ ಈ ಸ್ಕ್ರೀನ್ ನಲ್ಲಿ ಏನ್ ಕಾಣ್ತಾ ಇದೆ ಈ ಸಮಯದಲ್ಲಿ ನೀವು ಆ, ಗೌರಿ ಹಬ್ಬವನ್ನ ಆಚರಿಸುವಂಥದ್ದು. ಅಂದ್ರೆ ಎಲ್ಲ ರೆಡಿ ಇಟ್ಕೊಂಡಿರ್ಬೇಕು, ಪೂಜೆ ಮಾತ್ರ ಈ ಸಮಯದಲ್ಲಿ ಮಾಡೋ ಅಂಥದ್ದು ಅತ್ಯಂತ ಸರ್ವಶ್ರೇಷ್ಠವಾಗಿರುವಂಥದ್ದು. ಹಾಗಾಗಿ ನಾನು ಹಲವಾರು ಗ್ರಂಥಗಳನ್ನ ಅವಲೋಕನವನ್ನ ಮಾಡಿ ಆ ಧರ್ಮ ಗ್ರಂಥಗಳಲ್ಲಿ ಇರ್ತಕ್ಕಂತಹ ವಿಚಾರಗಳನ್ನೇ ನಾನು ತಿಳಿಸ್ತಾ ಇರುವಂಥದ್ದು. ನಂತರ ಬಾಗಿಣಕ್ಕೆ ನೀವು ಯಾವೆಲ್ಲ ವಸ್ತುಗಳನ್ನ ಬಳಸಿ ಅದರಲ್ಲಿ ಇಡಬೇಕು ಅನ್ನುವಂಥದ್ದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನೀವು ಇದನ್ನ ಮಾಡುವಂಥದ್ದು ನೋಡಿ. ಪ್ರಥಮವಾಗಿ ಬಾಗಿಣದಲ್ಲಿ ಇಡಬೇಕಾಗಿರ್ತಕ್ಕಂತಹ ವಸ್ತುಗಳು ಯಾವ್ಯಾವು ಅಂತಂದ್ರೆ ಆ ಸರ್ವೇ ಸಾಮಾನ್ಯವಾಗಿ ನಿಮ್ಗೆಲ್ಲ ಗೊತ್ತಿರುತ್ತೆ, ಆದ್ರೂ ಕೂಡ ಈ ವಿಡಿಯೋದಲ್ಲಿ ಮತ್ತೊಮ್ಮೆ ತಿಳಿಸ್ಬೇಕು ಅಂತ ಅನ್ಕೊಂಡು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇರುವಂಥದ್ದು. ಅರಿಶಿಣ ಕುಂಕುಮವನ್ನ ನೀವು ಬಳಸೋ ಅಂಥದ್ದು. ಅರಿಶಿಣ ಮತ್ತೆ ಕುಂಕುಮವನ್ನ ಇಡಬೇಕು ಬಾಗಿಣದಲ್ಲಿ. ಇದು ಗೌರಿ ಮತ್ತೆ ಲಕ್ಷ್ಮಿಯ ಸ್ವರೂಪ ಆಗಿರುವಂಥದ್ದು. ನಂತರ ಕನ್ನಡಿ, ಬಳೆ ಬಿಚ್ಚಾಲೆ ಅಂತ ಏನ್ ಕರೀತಾರೆ ಅದು, ಬಾಚಣಿಗೆ, ಕಾಡಿಗೆ. ನಂತರ ನೀವು ಎಷ್ಟು ಧಾನ್ಯಗಳನ್ನ ಇಡಬೇಕು ಅಂತಂದ್ರೆ ತೊಗರಿ ಬೇಳೆ, ಉದ್ದಿನ ಬೇಳೆ ಮತ್ತೆ ಈ ಹೆಸರು ಬೇಳೆ, ಇಷ್ಟನ್ನು ನೀವು ಬೇಳೆ ರೂಪದಲ್ಲಿ ಇಡೋ ಅಂಥದ್ದು. ಇದಾದ ನಂತರ ನೀವು ಈ ಈ ಎಷ್ಟು ಬೇಳೆಗಳನ್ನ ಇಟ್ಟಿರ್ತೀರ ಅದಕ್ಕಿನ್ನ ಹೆಚ್ಚು, ಅಂದ್ರೆ ಎರಡು ಪಟ್ಟು ಜಾಸ್ತಿ ಅಕ್ಕಿಯನ್ನ ಇಡೋ ಅಂಥದ್ದಾಗುತ್ತೆ. ಅರಿಶಿಣ ಕುಂಕುಮ ಗೌರಿ ಮತ್ತೆ ಲಕ್ಷ್ಮಿಯ ಸಂಕೇತ ಅಂತ ಹೇಳಿದ್ವಿ. ಮತ್ತೆ ಕನ್ನಡಿಯನ್ನ ರೂಪಲಕ್ಷ್ಮಿಯ ಸಂಕೇತ ಅಂತ ಹೇಳಿ ಹೇಳ್ತೀವಿ. ಕಾಡಿಗೆಯನ್ನ ಲಜ್ಜಾಲಕ್ಷ್ಮಿ ರೂಪದಲ್ಲಿ ನೀವು ಇಡೋ ಅಂಥದ್ದು. ಅಕ್ಕಿಯನ್ನ ಶ್ರೀಲಕ್ಷ್ಮಿಯ ರೂಪದಲ್ಲಿ ನೀವು ಅದನ್ನ ಇಡೋ ಅಂಥದ್ದು. ತೊಗರಿ ಬೇಳೆಯನ್ನ ನೀವು ವರಮಹಾಲಕ್ಷ್ಮಿ ಸಂಕೇತವಾಗಿ ಇಡುವಂಥದ್ದು. ಉದ್ದಿನ ಬೇಳೆಯನ್ನ ಸಿದ್ಧಲಕ್ಷ್ಮಿಯ ಸಂಕೇತವಾಗಿ ಇಡುವಂಥದ್ದು. ಅದರಲ್ಲಿ ತೆಂಗಿನಕಾಯಿಯನ್ನ ಕೂಡ ಇಡಬೇಕಾಗುತ್ತೆ, ಅದು ಸಂತಾನ ಲಕ್ಷ್ಮಿಯ ರೂಪವಾಗಿರುವಂಥದ್ದು. ವೀಳ್ಯದೆಲೆ ಮತ್ತೆ ಅಡಿಕೆ. ವೀಳ್ಯದೆಲೆ ಬಂದು ಧನಲಕ್ಷ್ಮಿಯ ರೂಪ ಆಗಿರುವಂಥದ್ದು, ಅಡಿಕೆ ಬಂದು ಇಷ್ಟಲಕ್ಷ್ಮಿಯ ರೂಪ ಆಗಿರುವಂಥದ್ದು. ಮತ್ತೆ ಐದು ಪಂಚ ಪಂಚಫಲಗಳು ಅಂತ ಹೇಳಿ ಕರಿತೀವಿ. ಐದು ರೂಪದ ಹಣ್ಣುಗಳನ್ನ ಇಡುವಂಥದ್ದು ದಾನದ ಲಕ್ಷ್ಮಿಯ ರೂಪವಾಗಿ ಇರುವಂಥದ್ದು. ಮತ್ತೆ ಬೆಲ್ಲವನ್ನ ಇಡುವಂಥದ್ದು, ಅಚ್ಚು ಬೆಲ್ಲ ಅಥವಾ ಉಂಡೆ ಬೆಲ್ಲವನ್ನು ಕೂಡ ಇಡ್ಬೋದು. ಅಚ್ಚು ಬೆಲ್ಲ ಇಡೋ ಅಂಥದ್ದು ಸರ್ವಶ್ರೇಷ್ಠ ಆಗಿರುತ್ತೆ. ಆ ಬೆಲ್ಲ ಅನ್ನೋ ಅಂಥದ್ದು ರಸಲಕ್ಷ್ಮಿಯ ರೂಪ ಆಗಿರುವಂಥದ್ದು. ನಂತರ ರವಿಕೆ ಅಥವಾ ವಸ್ತ್ರ ಅಥವಾ ಸೀರೆಯನ್ನ ಇಡಬಹುದು. ರವಿಕೆ, ಈ ಜಾಕೆಟಿನ ಪೀಸ್ ಅಂತ ಏನ್ ಕರಿತೀವಿ, ಆ ವಸ್ತ್ರವನ್ನ ಇಡುವಂಥದ್ದು. ಇದು ವಸ್ತ್ರಲಕ್ಷ್ಮಿಯ ಸಂಕೇತ ಆಗಿರುವಂಥದ್ದು. ನಂತರ ಹೆಸರು ಬೇಳೆಯನ್ನ ಇಡುವಂಥದ್ದು ಏನಿದೆ, ಇದು ವಿದ್ಯಾಲಕ್ಷ್ಮಿಯ ಸಂಕೇತ ಆಗಿರುವಂಥದ್ದು. ನಂತರ ಗಂಗಮ್ಮನ ಹಚ್ಚೆ, ಒಂದು ಹಚ್ಚೆಯ ರೂಪದ ಒಂದು ವಸ್ತುವನ್ನ ಕೂಡ ಇಡ್ತೀವಿ. ಇದು ಸೌಭಾಗ್ಯ ಲಕ್ಷ್ಮಿಯ ರೂಪ ಆಗಿರುವಂಥದ್ದು. ನಂತರ ಮರವನ್ನ ಇಡುವಂಥದ್ದು. ಮರ ಏನ್ ಕೊಡ್ತೀವಿ ಅಂದ್ರೆ ಅದು ಸರಸ್ವತಿಯ ರೂಪ ಆಗಿರುತ್ತೆ. ಇದಾದ ನಂತರ ಮರವನ್ನ ನೀವು ಒಂದು ವಿರುದ್ಧ ದಿಕ್ಕಿನಲ್ಲಿ ಇಟ್ಟಿ ಮುಚ್ಚುವಂಥದ್ದಿರುತ್ತೆ. ಆ ಮರದ ಮೇಲೆ ನೀವು ಎಲೆ ಅಡಿಕೆ ಮತ್ತೆ ಬಾಳೆಹಣ್ಣು ಇಟ್ಟಿ ಅದಕ್ಕೆ ಸಾಧ್ಯವಾದಷ್ಟು ನೀವು ಯಥಾಶಕ್ತಿ ದಕ್ಷಿಣೆಯನ್ನ ಇಟ್ಟಿ ನೀವು ಈ ಬಾಗಿಣವನ್ನ ಕೊಡುವಂಥವ್ರಿಗೆ ಕೊಡಬೇಕಾಗುತ್ತೆ. ನೋಡಿ, ಇನ್ನೊಮ್ಮೆ ನಾನು ಬಾಗಿಣ ಸಾಮಾನಿನಲ್ಲಿ ಇಟ್ಟಬೇಕಾದಂಥ ವಸ್ತುಗಳನ್ನ ತಿಳಿಸ್ತೀನಿ. ಈ ಸ್ಕ್ರೀನಲ್ಲೂ ಕೂಡ ಅದು ಬರುತ್ತೆ, ನೀವು ನೋಡ್ಕೊಳ್ಳಿ ಇನ್ನೊಂದ್ಸರಿ. ಅರಿಶಿಣ, ಕುಂಕುಮ, ಕನ್ನಡಿ, ಬಾಚಣಿಗೆ, ಬಳೆ ಬಿಚ್ಚಾಲೆ, ಕಾಡಿಗೆ, ಅಕ್ಕಿ, ತೊಗರಿಬೇಳೆ, ಉದ್ದಿನ ಬೇಳೆ, ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ, ಐದು ರೀತಿಯ ಹಣ್ಣುಗಳು, ಬೆಲ್ಲ, ರವಿಕೆ, ಹೆಸರುಬೇಳೆ, ಗಂಗಮ್ಮನ ಹಚ್ಚೆ ಮತ್ತೆ ಹಸಿರು ಬಳೆ ಅಥವಾ ಕರಿ ಬಳೆಗಳನ್ನ ನೀವು ಇಡೋವಂಥದ್ದು ಸರ್ವಶ್ರೇಷ್ಠ ಆಗುವಂಥದ್ದು. ಮತ್ತೆ ಅದರ ಮೇಲೆ ಮರವನ್ನ ಮುಚ್ಚುವಂಥದ್ದು. ಮರ ಮುಚ್ಚಿದ ಮೇಲೆ ಅದರ ಮೇಲೆ ನೀವು ಬಾಳೆಹಣ್ಣು, ಎಲೆ ಅಡಿಕೆ ಮತ್ತೆ ಯಥಾಶಕ್ತಿ ದಕ್ಷಿಣೆಯನ್ನ ಇಟ್ಟು ನೀವು ಬಾಗಿಣವನ್ನ ಕೊಡುವಂಥದ್ದು ಇರುತ್ತೆ. ಈ ದಿನ ಸಾಮಾನ್ಯವಾಗಿ ನೀವು ಲಲಿತಾಂಬಿಕೆಯ ಒಂದು ಮಂತ್ರವನ್ನ ಜಪ ಮಾಡಬೇಕಾಗುತ್ತೆ. ಅದನ್ನು ಕೂಡ ಇಲ್ಲಿ ಮುಂದೆ ಸ್ಕ್ರೀನ್ ಅಲ್ಲಿ ಬರ್ತಾ ಇದೆ, ಅದನ್ನ ನೀವು ನೋಡ್ಕೊಳ್ಳಿ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. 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 ಈ ಮಂತ್ರವನ್ನು ನೀವು ಯಥೇಚ್ಛವಾಗಿ ಆ ದಿನ ಪೂರ್ತಿ ಜಪವನ್ನ ಮಾಡೋ ಅಂಥದ್ದು ಅತ್ಯಂತ ಸರ್ವಶ್ರೇಷ್ಠ. ತಾಯಿ ಸ್ವರ್ಣಗೌರಿ ನಿಮಗೆ ದೀರ್ಘಕಾಲದ ಸುಮಂಗಲಿತ್ವವನ್ನು ಕೊಟ್ಟು ಯಾರೆಲ್ಲ ಸ್ತ್ರೀಯರಿದ್ದೀರಾ ಅವರಿಗೆಲ್ಲರೂ ಕೂಡ ಸಂತಾನ ಭಾಗ್ಯವನ್ನ ಕರುಣಿಸಿ, ಯಾರಿಗೆ ಸಂತಾನ ಫಲದ ಅಪೇಕ್ಷೆಯನ್ನು ಹೊಂದಿದ್ದೀರಾ ಅವರಿಗೆಲ್ಲ ಸಂತಾನವನ್ನ ಕೊಡಲಿ. ನಿಮ್ಮ ಅಪೇಕ್ಷೆಗೆ ತಕ್ಕಂತೆ ಇಚ್ಛೆಗಳನ್ನು ಪೂರೈಸುವಂತಹ ಗೌರಿ ಈ ವರ್ಷದ ಗೌರಿ ಆಗಲಿ ಅಂತ ಹೇಳ್ತಾ ಅದರನ್ನ ಮಾರನೇ ದಿನ ಗಣಪತಿಯನ್ನ ಆರಾಧನೆಯನ್ನ ಮಾಡುವಂಥದ್ದು. ಸರ್ವೇ ಸಾಮಾನ್ಯವಾಗಿ ನಾನು ಗೌರಿ ಹಬ್ಬದಲ್ಲಿ ಹೇಳೋ ಅಂಥದ್ದು ಮಣ್ಣಿನಲ್ಲಿ ತಯಾರಿಸಿದಂತಹ ಗೌರಿಯನ್ನು ಸ್ಥಾಪನೆ ಮಾಡೋ ಅಂಥದ್ದು ಸರ್ವಶ್ರೇಷ್ಠ ಆಗಿರುತ್ತೆ. ಅದಕ್ಕೆ ಯಾವುದೇ ರೀತಿಯ ಬಣ್ಣವನ್ನ ಬಳಿಯುವಂಥದ್ದು ಬೇಡ. ಪ್ರಾಕೃತಿಕವಾಗಿ ಜೇಡಿ ಮಣ್ಣಿನಲ್ಲಿ ತಯಾರಿಸಿರುವಂತಹ ಮಹಾಲಕ್ಷ್ಮಿಯನ್ನ ಹುಡುಕಿ ನೀವು ಅದನ್ನ ತಂದು ಮನೆಯಲ್ಲಿ ಸ್ಥಾಪನೆ ಮಾಡುವಂಥದ್ದು ಸರ್ವಶ್ರೇಷ್ಠ ಆಗಿರುವಂಥದ್ದು. ಹಾಗಾಗಿ ಪೂಜಾ ಸಮಯವನ್ನು ಕೂಡ ನಾನು ತಿಳಿಸಿದ್ದೀನಿ. ಬಾಗಿಣದ ಸಾಮಾನುಗಳನ್ನು ಏನೇನು ಇಡಬೇಕು ವಸ್ತುಗಳನ್ನು ಅಂಥದ್ದು, ಪವಿತ್ರ ವಸ್ತುಗಳನ್ನು ಕೂಡ ನಾನು ಅದ್ರಲ್ಲಿ ಬರ್ದಿರೋ ಅಂಥದ್ದು, ತಿಳಿಸಿರೋ ಅಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಗೌರಿ ಹಬ್ಬವನ್ನ ಆಚರಿಸಿ ನಿಮ್ಗೆಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.